ಅಂತ ಅರ್ಜಿ ವಜಾ ಮಾಡಕ್ ಇದೊಂದು ಕಾರಣ ಸಾಕು ಅಲ್ವಾ ಅಂತ ಅಂದ್ಬಿಟ್ಟು cm siddaramaiah ಪರ ಮನು ಸಿಂಘ್ವಿ ವಾದ ಮಾಡ್ತಾ ಇರುವಂತದ್ದು. ಎಸ್, ನೈಸರ್ಗಿಕ ನ್ಯಾಯ ಎಷ್ಟು ಮುಖ್ಯ ಎಂದು ಪೀಠಕ್ಕೆ ವಿವರಿಸ್ತಾ ಇದ್ದಾರೆ ಸಿಎಂ ಪರ ವಕೀಲರಾದಂತ ಮನು ಸಿಂಘ್ವಿ. ಕೋರ್ಟಿನಲ್ಲಿ ವಾದ ಪ್ರತಿವಾದಗಳು ಜೋರಾಗೆ ನಡೀತಾ ಇರುವಂತದ್ದು. ಎಸ್, ಇನ್ನೊಂದಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಬರ್ತಾ ಇರುವಂತದ್ದು. ತಾನು ನೀಡಿದ ಅದೇ ದೂರನ್ನ ಆಕ್ಷೇಪಣೆಗೆ ಸಲ್ಲಿಸಿದ್ದಾರೆ. ನೈಸರ್ಗಿಕ ನ್ಯಾಯ ಎಷ್ಟು ಮುಖ್ಯ ಅಂತ ಪೀಠಕ್ಕೆ ವಿವರಿಸ್ತಾ ಇದ್ದಾರೆ ಸಿಎಂ ಪರ ವಕೀಲರಾದಂತ ಅಭಿಷೇಕ್ ಮನು ಸಿಂಘ್ವಿ. ಕೋರ್ಟಿನಲ್ಲಿ ವಾದ ಪ್ರತಿವಾದ ಜೋರಾಗಿ ನಡೀತಾ ಇರುವಂತದ್ದು. ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ನ್ಯಾಯಾಧೀಶರು. ವಾದ ಪ್ರತಿವಾದ ಎರಡನ್ನು ಕೇಳ್ತಾ ಇದ್ದಾರೆ. ಆಗಸ್ಟ್ ಎಂಟರಂದು ಒಂದು ಖಾಸಗಿ ದೂರು ದಾಖಲಾಗುತ್ತೆ. ತಾನು ನೀಡಿದ ಅದೇ ದೂರನ್ನೇ ಆಕ್ಷೇಪಣೆಯಲ್ಲೂ ಕೂಡ ಸಲ್ಲಿಸಿರುವಂತದ್ದು. ಹಾಗಾಗಿ ನೈಸರ್ಗಿಕ ನ್ಯಾಯ ಅನ್ನೋದು ಎಷ್ಟು ಮುಖ್ಯ ಅಂತ ಪೀಠಕ್ಕೆ ವಿವರಿಸ್ತಾ ಇದ್ದಾರೆ ಸಿಎಂ ಪರ ವಕೀಲ ವಕೀಲತ್ತು ವಕಾಲತ್ತು ವಹಿಸಿರುವಂತಹ ಅಭಿಷೇಕ್ ಮನು ಸಿಂಘ್ವಿ. ಇನ್ನು ರಾಜ್ಯಪಾಲರ ಪರ ಸಾಲ್ ಸಾಲಿಸಿಟರ್ ಜನರಲ್ ಆದಂತಹ ತುಷಾರ್ ಅವರು ವಾದ ಮಾಡ್ತಾ ಇದ್ದಾರೆ. ಇವರಿಬ್ಬರ ವಾದವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ನ್ಯಾಯಾಧೀಶರು. ಹಲವು ಕೇಸ್ಗಳಲ್ಲಿ ತನಿಖೆ ನಡೆದು ಚಾರ್ಜ್ ಶೀಟ್ ಸಲ್ಲಿಸಿರ್ತಾರೆ. ಬೇರೆ ಯಾರೇ ಕುಮಾರಸ್ವಾಮಿ ಇರ್ಬೋದು, ನಿರಾಣಿ ಇರ್ಬೋದು, ಜೊಲ್ಲೆ ಪ್ರಕರಣಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಯಾರು ಸಲ್ಲಿಸಿಲ್ಲ. ಆದ್ರೆ ಇಲ್ಲಿ ಯಾಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅಪ್ಪಣೆ ಕೊಟ್ಟಿರೋ ಅಂತದ್ದು ಅಂತ ವಾದ ಮಂಡಿಸ್ತಾ ಇದ್ದಾರೆ ಮನು ಸಿಂಘ್ವಿ. ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ನ್ಯಾಯಾಧೀಶರು. ಬೇರೆ ಬೇರೆ ಪ್ರಕರಣಗಳು, ಬೇರೆ ಬೇರೆ ರಾಜಕೀಯದವ್ರದ್ದು ಅನೇಕ ಪ್ರಕರಣಗಳು ಜರುಗಿರುತ್ತೆ. ಆದ್ರೆ ಇವ್ಯಾವುದನ್ನು ಕೂಡ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಇದ್ಯಾವುದಕ್ಕೆ ಒಪ್ಪಿಗೆ ಕೊಟ್ಟಿರಲ್ಲ. ಆದ್ರೆ ಈ ವಿಚಾರದಲ್ಲಿ ಯಾಕೆ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾ ಇರೋವಂಥದ್ದು. ಇದೆಲ್ಲ ಚಾರ್ಜ್ ಶೀಟ್ ತನ್ಸಿದ್ರು ಕೂಡ ತನಿಖೆಗೆ ಅನುಮತಿ ಸಿಕ್ಕಿರಲ್ಲ. ಕುಮಾರಸ್ವಾಮಿ, ನಿರಾಣಿ, ಜೊಲ್ಲೆ ಪ್ರಕರಣಗಳಲ್ಲಿ ಅದ್ಯಾವುದಕ್ಕೂ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟಿರಲ್ಲ. ಆದ್ರೆ ಇಲ್ಲಿ ಯಾಕೆ ಕೊಟ್ಟಿರುವಂತದ್ದು ಅಂತ ವಾದವನ್ನ ಮುಂದಿಟ್ಟಿದ್ದಾರೆ ನ್ಯಾಯಾಧೀಶರ ಮುಂದೆ ಇಟ್ಟಿರುವಂತದ್ದು. ಎರಡ್ ಸಾವಿರದ ನಾಲ್ಕೈದಲ್ಲಿ ನಡೆದಿರುತ್ತೆ ಮೂಡ ಹಗರಣದ ಪ್ರಕರಣ. ಆವಾಗ ಬಿಟ್ಟು ಹತ್ತು ಹದಿನೈದು ವರ್ಷ ಬಿಟ್ಟು ಯಾಕೆ ಈಗ ಬಂದಿರುವಂತದ್ದು? ಖಾಸಗಿ ದೂರುದಾರರ ಮನ್ಸಿನಲ್ಲಿ ಏನಿದೆ? ಎಸ್, ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಗವರ್ನರ್ ಅನುಮತಿ ಕೊಡ್ಬೇಕಾದ್ರೆ ವಿವೇಚನೆಯನ್ನೇ ಬಳಸಿಲ್ಲ ಅಂತ ಹೇಳಿಕೆ ಕೊಟ್ಟಿರುವಂತದ್ದು. ಈ ಅಬ್ರಹಾಂ ಕೊಟ್ಟ ದೂರಿನ ಅಂಶವನ್ನ ಓದಿ ಹೇಳ್ತಾ ಇದ್ದಾರೆ ವಕೀಲ ಮನು ಸಿಂಘ್ವಿ. ಹಾಗಾಗಿ ಈ ಪ್ರಕರಣವನ್ನ ಸಿಬಿಐಗೆ ಒದಗಿಸ್ಬೇಕಾ ಬೇಡ್ವಾ? ಈ ಒಂದು ಕಡೆ ಸಿಎಂ ವಿರುದ್ಧ ವಕೀಲರು ಹೇಳ್ತಾರೆ ಸಿಬಿಐಗೆ ಒಪ್ಸಿ ಅಂತ, ಮತ್ತೊಂದು ಕಡೆ ಹೇಳ್ತಾ ಇದ್ದಾರೆ ಮನು ಸಿಂಘ್ವಿ ಈ ಪ್ರಕರಣ ನಡೆದಿರೋದು ನಾಲ್ಕು ಐದನೇ ಇಸ್ವಿಯಲ್ಲಿ, ಅಂದ್ರೆ ಎರಡ್ ಸಾವಿರದ ನಾಲ್ಕು ಐದರಲ್ಲಿ.
ಅಭಿಷೇಕ್ ಮನು ಸಿಂಘ್ವಿ ಒಂದು ಸಿಎಂ ಪರ ವಕೀಲರು. ಈಗ ಸಿಎಂ ವಿರುದ್ಧದ ವಕೀಲರು ಇದನ್ನ ಹೇಳ್ತಾ ಇರೋದು. ಸೊ ಹಂಗಾಗಿ ನೀವು ಅಭಿಷೇಕ್ ಮನು ಸಿಂಘ್ವಿ ಹೆಸರು.